ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು ಸ್ಪೆಷಲ್ ಯಾತ್ರೆಗೆ ಹೊಂಟೇವಿ. ನೈಟ್ ಟ್ರಾವೆಲ್ ಮಾಡಾಕತ್ತೀವಿ. ಗಾಡಿ ರೆಡಿ ಆಗೈತಿ, ಎಲ್ಲರೂ ಎಕ್ಸೈಟ್ಮೆಂಟ್ನು ಶುರು ಆಗೈತಿ. ರಾತ್ರಿ ಎಲ್ಲ ಟ್ರಾವೆಲ್ ಮಾಡಿ ಬೆಳಗ್ಗೆ ನಾವು ಒಂದು ಫುಲ್ ಬ್ಯೂಟಿಫುಲ್ ನದಿ ಕಡೆ ಬಂದ್ವಿ ರೀ. ಆ್ಯಂಡ್ ನದಿ ಒಳಗಿನ ನೀರು ಭಾಳ ಚಳಿ ಚಳಿ ಆಗಿತ್ತು. ಆ್ಯಂಡ್ ಸುತ್ತಮುತ್ತಲ ಪ್ರಕೃತಿ ಫುಲ್ ಶಾಂತ ಆಗಿತ್ತು. ಸೊ ಇದ್ದ ಒಂದು ಮೂಡ್ನಾಗ ನಾವು ನೀರಿಗೆ ಇಳಿದು ಜಳಕ ಮಾಡಿದ್ದೀವಿ ರೀ. ಆ್ಯಂಡ್ ನಾವು ಎಲ್ಲಿಗೆ ಬಂದೇವಂತ ನೀವು ಯೋಚನೆ ಮಾಡತ್ತಿದ್ರೆ ಹೇಳ್ತೇನೆ, ಸ್ವಲ್ಪ ವೇಟ್ ಮಾಡಿರಿ. ಬಟ್ ಇಲ್ಲಿ ಇನ್ನೊಂದು ಏನು ಅದ್ಭುತ ವಿಷಯ ನಿಮ್ಗೆ ಹೇಳ್ಬೇಕಂದ್ರೆ, ನೀರೊಳಗೆ ಜಳಕ ಮಾಡಾದ್ಮೇಲೆ ನಾವು ಡ್ರೆಸ್ ಚೇಂಜ್ ಮಾಡಾಕ, ರೆಡಿ ಆಗಕ್ಕೆ ಅಲ್ಲೇನು ಮಾಡ್ಯಾರ, ಸೀರೆಲೇ ಒಂದು ಹಟ್ ಥರ ಮಾಡ್ಯಾರ. ಸೊ ಅದ್ರದ್ದು ನೀವು ರೇಟ್ ಕೇಳಿದ್ರೆ ಇನ್ನೂ ಆಶ್ಚರ್ಯ ಆಕೈತೆ ನಿಮ್ಗೆ, ಬರೀ 10 ರೂಪಾಯಿ. ಸೊ that ನೀವು ಅಷ್ಟರಲ್ಲೇ ಅಷ್ಟೇ 10 ರೂಪಾಯಿ ಕೊಟ್ಟು ಬಡನ ಡ್ರೆಸ್ ಚೇಂಜ್ ಮಾಡಿ ರೆಡಿಯಾಗಿ ಬರ್ಬೋದು. ಇನ್ನು ಜಳಕ ಗಿಳ್ಕ ಮುಗಿಸಿ ಎಲ್ಲರೂ ನೀಟಾಗಿ ರೆಡಿಯಾಗಿ ನೆಕ್ಸ್ಟ್ ಹೊಂಟಿದ್ದು ನಾವು ಶ್ರೀಶೈಲ ಮಲ್ಲಿಕಾರ್ಜುನ ಗುಡಿಗೆ ರೀ. ಓಕೆ, ಶ್ರೀಶೈಲ ಮಲ್ಲಿಕಾರ್ಜುನ ಗುಡಿದ ಬಗ್ಗೆ ನಾವು ಹೇಳ್ಬೇಕಂತಂದ್ರೆ ಇದೊಂದು ಬಹಳ ಭಾರತದಲ್ಲಿ ಅತ್ಯಂತ ಪವಿತ್ರ ಕ್ಷೇತ್ರ ಅಂತಲೇ ಹೇಳ್ಬೋದು. ಇದು ಕೃಷ್ಣಾ ನದಿ ತೀರದಲ್ಲಿ ಐತಿ. ಇನ್ನು ಇದ್ರದ್ದೊಂದು ಚೂರು ಸ್ಟೋರಿ ಹೇಳ್ಬೇಕಂದ್ರೆ ಏನಾಗ್ತಂದ್ರೆ, ಒಂದಿನ ಶಿವ ಪಾರ್ವತಿಯವರು ಅವ್ರ ಮಕ್ಕಳಾದಂಥ ಗಣೇಶ ಮತ್ತು ಕಾರ್ತಿಕೇಯನ ಮದುವೆ ಬಗ್ಗೆ ವಿಚಾರ ಮಾಡ್ಬೇಕಾದ್ರೆ ಗಣಪತಿ ಏನು ಮಾಡ್ಬಿಡ್ತಾನೆ, ಅವ್ರ ಅಪ್ಪ ಅಮ್ಮನ ಸುತ್ತಲೂ ಒಂದು ರೌಂಡ್ ಹಾಕಿ ಪ್ರಪಂಚ ಸುತ್ತಬಿಟ್ಟೆ ಅಂತ ಹೇಳ್ಬಿಡ್ತಾನೆ. ಈ ಟೈಮ್ನಾಗ ಕಾರ್ತಿಕೇಯಂಗೆ ಭಾಳ ಸಿಟ್ಟು ಬಂದು ಅಲ್ಲಿಂದ ಬೇರೆ ಕಡೆ ಶಟ್ಕೊಂಡು ಹೋಗ್ಬಿಡ್ತಾನೆ. ಆವಾಗ ಶಿವ ಪಾರ್ವತಿ ಖುದ್ದಾಗಿ ಬಂದಿದ್ದೇ ಶ್ರೀಶೈಲಕ್ಕೆ, ಅವ್ರಿರುವಂಥ ಜಾಗಕ್ಕೆ. ಸೊ ಹೀಗಾಗಿ ಇಲ್ಲಿರುವಂಥ ಗುಡ್ಡ ಬೆಟ್ಟ ಎಲ್ಲ ಶಿವ ಪಾರ್ವತಿಯವರ ಆಶೀರ್ವಾದದಿಂದ ಪವಿತ್ರವಾಗೈತೆ ಅಂತಲೇ ಹೇಳ್ಬೋದು. ಸೊ ಹಿಂಗೆ ಹೋಗುವಾಗ ನಡ್ಬರ್ಕ್ ನಮಗೆ ಸಿಗ್ತೈತಿ ಸಾಕ್ಷಿ ಗಣಪತಿ ದೇವಸ್ಥಾನ. ಬರ್ಬೇಕಾದ್ರೆ ಅದಕ್ಕೆ ವಿಸಿಟ್ ಮಾಡ್ತೇವೆ. ಸೊ ಈ ಜರ್ನಿ ಒಳಗೆ ಬಾಜುಕ್ ಆ ಕಡೆ ಈ ಕಡೆ ಆ ದೃಶ್ಯ, ಬೆಟ್ಟ ಗುಡ್ಡ ಸೇತುವೆ, ಆಹಾ, ಪ್ರಕೃತಿ ಮುಂದೆ ಬೇರೆ ಏನು ಸೌಂದರ್ಯನೇ ಇಲ್ಲಪ್ಪ ಅನಿಸ್ತೈತಿ. ಸೊ ಅದಕ್ಕೆ ಹೇಳ್ತಾರೆ ನಾವು ಪ್ರಯಾಣವೇ ಪವಿತ್ರ ಅನುಭವ ಅಂತೇಳಿ, ಹೌದಿಲ್ಲ? <laughs> ಓಕೆ, ಕೊನೆಗೂ ನಾವು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಗುಡಿಗೆ ಬಂದು ತಲುಪಿದ್ವಿ. ದೇವರ ದರ್ಶನ ಅಂತೂ ಅದ್ಭುತವಾಗಿತ್ತು, ಅದ್ಭುತ ಅನುಭವ ಅಂತಲೇ ಹೇಳ್ಬೋದು. ಮನಸ್ಸು ತುಂಬಿ ಹೋತ್ರಿ ನಂದಂತರೂ. ಇಲ್ಲಿ ಬಂದ್ಮೇಲೆ ಮನಸ್ಸು ಎಷ್ಟು ಲೈಟ್ ಆಕೈತೆ ಅಂತ ಹೇಳಕ್ಕೆ ಶಬ್ದನೇ ಇಲ್ಲ. ಇನ್ನೇನು ಪೂಜೆನೂ ಮುಗೀತೆಲ್ಲ ಆತು. ಲಾಸ್ಟಿಗೆ ಏನು ಉಳಿತೈತ್ರಿ, ಇನ್ನು ದರ್ಶನ ಆದ್ಮೇಲೆ ಶಾಪಿಂಗ್ ಟೈಮ್. ಇಲ್ಲೆಲ್ಲ ಸಿಗ್ತೈತಿ, ಪ್ಲಾಸ್ಟಿಕ್ ಆಟ್ಗಿ ಸಾಮಾನು, ಸ್ಟೇಷ್ನರಿ, ದೇವರ ವಿಗ್ರಹಗಳು, ಪೂಜಾ ಸಾಮಗ್ರಿಗಳು. ಅಬ್ಬಾ, ಈ ಕಲರ್ಫುಲ್ ಅಂಗಡಿ, ಈ ಬಣ್ಣ ಬಣ್ಣದ ಅಂಗಡಿ ನೋಡ್ತಾ ಹೋದ್ರೆ ಕಾಲ ಕಿತ್ತಂಗಿಲ್ಲ ಮುಂದೆ, ಆಮೇಲೆ ಟೈಮ್ ಹೋಗಿದ್ದು ಗೊತ್ತಾಗಂಗಿಲ್ಲ. ಸೊ ನಮ್ಗೆ ಎಷ್ಟಾಗುತ್ತೆ ಅಷ್ಟು ಶಾಪಿಂಗ್ ಮಾಡ್ಕೊಂಡೆ. ನೆಕ್ಸ್ಟ್ ನಾವು ಮುಗಿಸಿ ಮತ್ತು ಬೇರೆ ಇನ್ನೊಂದು ಜಾಗಕ್ಕೆ ಹೋಗಕ್ಕೆ ರೆಡಿ ಆದ್ವಿ. ಅದಂತೂ ಫುಲ್ ಮಿರಾಕಲ್ ಪ್ಲೇಸ್ ರೀ. ಆ್ಯಂಡ್ ಭಾಳ ಕ್ಯೂರಿಯಸ್, because ನಾನು ಇದು ಫಸ್ಟ್ ಟೈಮ್ ವಿಸಿಟ್ ಮಾಡತ್ತೇನೆ ಪ್ಲೇಸ್. ಅದು ಏನಂತ ಗೊತ್ತಾಗ್ಬೇಕಂದ್ರೆ ನೆಕ್ಸ್ಟ್ ವಿಡಿಯೋ ನೋಡ್ಬೇಕು. ಸೊ ಪಟ್ ಅಂತ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.